ನಮಸ್ಕಾರ ಸ್ನೇಹಿತರೆ, ಇಲ್ಲಿ ನೋಡ್ತಾ ಇದ್ದೀರಿ, ಇಲ್ಲಿ ನಾವು ಇಲ್ಲಿ ಒಂದು ಮನೆ ಪೂಜೆಗೆ ಬಂದೀವಿ. ದಾನಮ್ಮ ದೇವಿ ಪೂಜೆ ಅಂತ ಇದನ್ನು ಮಾಡ್ತಾರೆ. ಪ್ರತಿ ಶ್ರಾವಣದಲ್ಲಿ ಕೊನೆಯದಾಗಿ ಕೊನೆಯ ವಾರದಲ್ಲಿ ಬರುವಂಥ ಒಂದು ಗುರುವಾರ ದಿನ ಇದನ್ನು ಪೂಜೆ ಮಾಡ್ತಾರೆ. ಇಲ್ಲಿ ಮತ್ತು ಈಗ ಪೂಜೆ ಯಾವ ಥರ ಮಾಡ್ತಾರೆ ಅಂತ ಒಂದು ತೋರಿಸ್ಬೇಕಾಗಿತ್ತು. ವರಲ ಮಹಾಲಕ್ಷ್ಮಿದು ಮತ್ತು ಮಂಗಳಗೌರಿ ಪೂಜೆ ಯಾವ ಥರ ಮಾಡ್ತಾರೆ ಆ ಥರ ಸ್ವಲ್ಪ ಲಕ್ಷ್ಮೀ ಪೂಜೆ ದೀಪಾವಳಿಯಲ್ಲಿ ಮಾಡ್ತಾರೆ, ಅದೇ ಥರ ಎಲ್ಲ ವ್ಯವಸ್ಥೆ ಮಾಡಿಕೊಂಡು ವಿಜೃಂಭಣೆಯಿಂದ ಪೂಜೆ ಮಾಡಿ ಆರತಿ ಎತ್ತೋದು, ಮಂಗಳಾರತಿ ಮಾಡೋದು ಎಲ್ಲ ಮುಗಿಸ್ಕೊಂಡು ನಂತರ ಏನೈತಿ ಅವರು ಮೊದಲು ಈ ಮುತ್ತೈದೆಯರಿಗೆ ಅನ್ನುವಂಥ ಒಂದು ಇದರಲ್ಲಿ ಮುಖ್ಯವಾದಂಥ ಒಂದು ಘಟ್ಟ ಬರ್ತದೆ. ಮುತ್ತೈದೆಯರಿಗೆ ಆರತಿ ಮಾಡೋದು, ಮುತ್ತೈದೆಯರಿಗೆ ಉಡಿಯನ್ನು ತುಂಬೋದು, ಮುತ್ತೈದೆಯರಿಗೆ ಪ್ರಸಾದವನ್ನು ಉಣಬಡಿಸುವುದು. ಇಲ್ಲಿ ಮೂರು ಮುಖ್ಯ ಘಟ್ಟಗಳಾಗಿ ಈ ಗುಡ್ಡಾಪುರ ದಾನಮ್ಮ ಪೂಜೆ ನೆರವೇರುತ್ತದೆ. ಗುಡ್ಡಾಪುರ ದಾನಮ್ಮ ಪೂಜೆ ಪ್ರಾರಂಭವಾಗಿದ್ದು ಹೇಗೆ ಅಂದರೆ, ಗುಡ್ಡಾಪುರಕ್ಕೆ ಹೋಗಿ ಏನಾದರೂ ಬೇಡ್ಕೊಂಡು ಬಂದು ಆ ಕೆಲಸ ಆದ ತಕ್ಷಣ ಆದಮೇಲೆ ಅವ್ರು ಏನು ಮಾಡಿಬಿಡ್ತಾರಂದ್ರೆ, ಪ್ರತಿ ಶ್ರಾವಣದಲ್ಲಿ ಕೆಲವರು ಪ್ರತಿ ಗುರುವಾರ ಮಾಡ್ತಾರೆ. ಇವರು ಇಲ್ಲಿ ನಮ್ಮ ಸಹೋದರರ ಮನೆಗೆ ಬಂದಿದ್ದು, ಇವರು ಶ್ರಾವಣದಲ್ಲಿ ಕೊನೆಯದಾಗಿ ಕೊನೆಯ ವಾರದಲ್ಲಿ ಬರುವಂಥ ಗುರುವಾರ ದಿವಸ ಈ ಗುಡ್ಡಾಪುರ ದಾನಮ್ಮ, ಗುಡ್ಡಾಪುರ ದಾನಮ್ಮ ಪೂಜೆ ಮಾಡ್ತಾರೆ. ಅಲ್ಲಿ ಹೋಗಿ ಏನೋ ಒಂದು ಅಂದ್ಕೊಂಡು ಬಂದರು ಅಥವಾ ಕಷ್ಟ ಕಾಲದಲ್ಲಿ ಅವರು ತಾಯಿ ದೇವಿಯ ಮೊರೆ ಹೊಕ್ಕು, ಆ ತಾಯಿ ಹೀಗಾಗಬೇಕು, ನಮ್ಮನ್ನು ಪಾರು ಮಾಡಬೇಕು, ಇಂಥ ಒಂದು ಕೆಲಸ ಮಾಡಬೇಕು ಅಂತ ಒಂದು ಸಂಕಲ್ಪ ಮಾಡ್ಕೊತಾರೆ. ಸಂಕಲ್ಪ ಸಿದ್ಧಿ ಆದಮೇಲೆ ಅವರಿಗೆ ಅಲ್ಲಿ ನಂಬಿಕೆ ಬರ್ತದೆ ಅಂಥೇಳಿ ಒಂದು ಮೊದಲು ಪ್ರಪ್ರಥಮವಾಗಿ ಮೃಷ್ಟಾನ್ನ ಭೋಜನವನ್ನು ತಯಾರು ಮಾಡ್ಕೊತಾರೆ. ಹಣ್ಣು ಫಲ ತಾಂಬೂಲಗಳನ್ನು ಎಲ್ಲ ಮುತ್ತೈದೆಯರಿಗೆ ಉಡಿ ತುಂಬ್ತಾರೆ. ಮುತ್ತೈದೆಯರಿಗೆ ಉಡಿ ತುಂಬೋದು, ಪ್ರಸಾದ ಮಾಡಿಸೋದು ಬಹಳ ಮುಖ್ಯವಾದ ಘಟ್ಟ. ನಂತರ ಉಳಿದವರೆಲ್ಲ ಪ್ರಸಾದ ಮಾಡ್ಕೊತಾರೆ. ಮೊದಲು ಮುತ್ತೈದೆಯರಿಗೆಲ್ಲ ಎಡೆ ಮಾಡಿ ನಂತರ ಏನೈತಿ ಅವರು ಪ್ರಸಾದವನ್ನು ನೈವೇದ್ಯ ಮಾಡಿಕೊಂಡು ಇದನ್ನು ಮಾಡ್ಕೊತಾರೆ. ಮಂಗಳಾರತಿ ಅದೆಲ್ಲ ಆದ ತಕ್ಷಣ ಫಸ್ಟ್ ಮೊದಲು ಮುತ್ತೈದೆಯರಿಗೆ ಉಡಿ ತುಂಬಿದ ಮೇಲೇ ಪೂಜೆ ಆಗೋದು. ಇದು ಒಂದು ಇಲ್ಲಿ ವಿಶೇಷ. ಬೇರೆ ಕಡೆ ಎಲ್ಲ ಕೆಲವು ಕಡೆ ನಾವು ನೋಡಿದ್ದು ಪೂಜೆಗಳು ಆದಮೇಲೆ, ಮಂಗಳಾರತಿ ಆದಮೇಲೆ ಆಮೇಲೆ ಉಡಿ ತುಂಬೋದು, ಹೆಣ್ಮಕ್ಳಿಗೆ ಕೊಡೋದು ಅದು ಇರ್ತದೆ. ಬಟ್ ಇಲ್ಲಿ ಏನಂತಂದ್ರೆ ಮೊದಲು ಮುತ್ತೈದೆಯರಿಗೆ ಉಡಿ ತುಂಬೋ ಕಾರ್ಯಕ್ರಮ ಮುಗಿದ ಮೇಲೆ ಮಂಗಳಾರತಿ ಆಗ್ತದೆ, ಪೂಜೆ ಆಗ್ತದೆ, ಮಂಗಳಾರತಿ ಆಗ್ತದೆ. ಅದಾದಮೇಲೆ ಮುತ್ತೈದೆಯರಿಗೆ ಪ್ರಸಾದ ಆಗಬೇಕು. ಮುತ್ತೈದೆಯರಿಗೆಲ್ಲ ಪ್ರಸಾದ ಮಾಡಿದ ಮೇಲೆ ಮತ್ತು ಮುಂದೆ ಉಳಿದವರಿಗೆ ಆಮೇಲೆ ಪ್ರಸಾದ ಸರತಿ ಸ್ಟಾರ್ಟ್ ಆಗ್ತದೆ. ಆ ರೀತಿಯಿಂದ ಇಲ್ಲಿ ಮೃಷ್ಟಾನ್ನ ಭೋಜನವನ್ನು ಮಾಡಿರ್ತಾರೆ. ಅವರ ಇದಕ್ಕೆ ತಕ್ಕಂಗೆ ಸಾಧ್ಯವಾದಷ್ಟು ಒಳ್ಳೆಯ ಅಡುಗೆಯನ್ನು, ಸ್ವೀಟ್ ಸಿಹಿ ಅಡುಗೆಯನ್ನು ಮಾಡಿರ್ತಾರೆ.
ರೊಟ್ಟಿ, ಪಲ್ಯ, ಬದನೆಕಾಯಿ ಪಲ್ಯ, ಮಡಿಕೆ ಕಾಳು ಪಲ್ಯ, ಕೋಸುಂಬರಿ ಮತ್ತು ಚಪಾತಿ ಇದೆ, ಬಜ್ಜಿ ಮಾಡಿದ್ದಾರೆ. ಮತ್ತು ಇಲ್ಲಿ ಮುಖ್ಯವಾಗಿ ಅಂದರೆ ದಾನಮ್ಮಗೆ ಎಡೆ ಮಾಡಬೇಕಾಗಿತ್ತಲ್ಲ, ಇಲ್ಲಿ ಸಿಹಿನೇ ಮಾಡಬೇಕಾಗಿತ್ತು ಅಂತಂದರೆ ಮುಖ್ಯವಾಗಿ ಹೋಳಿಗೆ ಮಾಡ್ತಾರೆ. ಹೂರಣದ ಹೋಳಿಗೆ, ಕಡಲೆಬೇಳೆ ಬೆಲ್ಲ ಕುದಿಸಿ ಅದನ್ನು ಹೂರಣ ಮಾಡಿ ತುಂಬಿ ಮಾಡಿದ್ದು ಹೋಳಿಗೆ. ಯಾಕೆ ಹೇಳಿದೆ ಅಂತಂದರೆ ಸುರುಳಿ ಹೋಳಿಗೆ ಅಂತ ಮಾಡ್ತಾರೆ, ಸಜ್ಜಕದ ಹೋಳಿಗೆ ಅಂತ ಮಾಡ್ತಾರೆ. ಶಿರಾ ಮಾಡ್ತಾರಲ್ಲ ಆ ಥರ ಸಜ್ಜಕ ಅಂತ ಮಾಡ್ತಾರಲ್ಲ ಸ್ವೀಟು, ಅದನ್ನು ಮೈದಾ ಹಿಟ್ಟಲ್ಲಿ ತುಂಬಿ ಎಲೆ ಮಾಡ್ಕೊತಾರೆ. ಎಲೆ ಮಾಡಿಕೊಂಡು ಅದರಲ್ಲಿ ಅದನ್ನು ಸಜ್ಜಕ ತುಂಬಿ ಹೋಳಿಗೆ ಮಾಡ್ತಾರೆ. ಅದಕ್ಕೂ ಇದೇ ಥರ ತುಪ್ಪ ಯೂಸ್ ಮಾಡ್ತಾರೆ, ಹಾಲಕ್ಕಿಂತ ತುಪ್ಪನೇ ಜಾಸ್ತಿ ಯೂಸ್ ಮಾಡ್ತಾರೆ. ಅದಕ್ಕಾಗಿ ಹೇಳಿದ್ದು. ಮತ್ತು ತೊಗರಿಬೇಳೆಯಲ್ಲಿ ಹೂರಣ ಮಾಡ್ತಾರೆ. ಹೆಚ್ಚಾಗಿ ಇಲ್ಲಿ ಧಾರವಾಡ ಜಿಲ್ಲೆಯಲ್ಲಿ ಎಲ್ಲ ಕಡಲೆಬೇಳೆಯಲ್ಲಿ ಹೂರಣ ಮಾಡ್ಕೊತಾರೆ. ಬಟ್ ಬೇರೆ ಕಡೆಗಳಲ್ಲಿ ತೊಗರಿಬೇಳೆಯಲ್ಲಿ ಹೂರಣ ಮಾಡಿ ತುಂಬಿ ಹೋಳಿಗೆ ಮಾಡ್ತಾರೆ. ಆ ಥರ ಮಾಡೋದು. ಕೆಲವು ಕಡೆ ಕರಿಗಡುಬು ಮಾಡ್ತಾರೆ ಅಂತೆ, ಅದೇ ಹೇಳ್ತಿದ್ರು, ಕರಿಗಡುಬು ನಡೀತದೆ ಮಾಡ್ತಾರೆ ಅಂತೇಳಿ. ಪೂಜಾದ ಬಗ್ಗೆ ತಿಳ್ಕೊಂಡಿದ್ದಾಯಿತು. ಮತ್ತು ಮಂಗಳಾರತಿ ಮಾಮೂಲಾಗಿ ಮಹಾಲಕ್ಷ್ಮೀ ದೇವಿ ತಾಯಿಗೆ ಹೆಂಗೆ ಪೂಜೆ ಹೆಂಗೆ ಮಾಡ್ತಾರೆ ಹಂಗೆ ಮಾಡಿದ್ದಾಯಿತು. ಮತ್ತು ಈ ಮುತ್ತೈದೆಯರಿಗೆ ಉಡಿ ತುಂಬೋದು ಇಲ್ಲಿ ಮುಖ್ಯ ಘಟ್ಟ ಅಂತೇಳಿ ನಮಗೆ ಗೊತ್ತಾಯಿತು. ಈ ವಿಡಿಯೋದಿಂದ ಇನ್ನೊಂದು ಏನು ವಿಷಯ ಗೊತ್ತಾಯಿತು ಅಂತಂದರೆ, ಈ ಹೋಳಿಗೆ ಅಥವಾ ಕರಿಗಡುಬು ಎರಡರಲ್ಲೂ ಒಂದು ಮಾಡಲೇಬೇಕು. ಗೋಧಿ ಹುಗ್ಗಿನೂ ಜೊತೆಗೆ ಗೋಧಿ ಹುಗ್ಗಿನೂ ಮಾಡಿದ್ದಾರೆ. ಗೋಧಿ ಹುಗ್ಗಿ ಹೋಳಿಗೆ ಇವರು ಪ್ರತಿ ವರ್ಷವೂ ಮಾಡೇ ಮಾಡ್ತಾರೆ. ಕೆಲವರು ಗೋಧಿ ಹುಗ್ಗಿ ಜೊತೆಗೆ ಕರಿಗಡುಬು ಮಾಡ್ತಾರೆ ಅಂತೇಳಿ ತಿಳಿದು ಬಂತು. ಮತ್ತು ಏನು ಹೇಳಬೇಕಂತಂದ್ರೆ, ಬಿಜಾಪುರದಿಂದ ಗುಡ್ಡಾಪುರಿಗೆ ಸಾಯಂಕಾಲ ವಸ್ತಿ ಬಸ್ಸಿಗೆ ಹೋಗಿ ಅಲ್ಲೇ ವಸ್ತಿ ಮಾಡಿದರೆ ಅಡುಗೆ ಮಾಡಲಿಕ್ಕೆ ಅಲ್ಲಿ ಕೇಳಿದರೆ ಸಾಮಗ್ರಿ ಎಲ್ಲ ಕೊಡ್ತಾರೆ. ರೂಮು ಒಂದು ಮನೆಯೇ ಕೊಡ್ತಾರೆ, ಕಿಚನ್ನು ರೂಮು ಎಲ್ಲ ಇರೋದನ್ನು ಕೊಡ್ತಾರೆ. ಭಾಳ ಅನುಕೂಲ ಇದೆ. ಗುಡ್ಡಾಪುರಕ್ಕೆ ನಾವು ಹೋಗಿ ಬಂದೀವಿ. ತಾವೆಲ್ಲ ಗುಡ್ಡಾಪುರಕ್ಕೆ ಹೋಗಿ ಬಿಜಾಪುರದಿಂದ ಒಂದು 30-40 ಕಿಲೋಮೀಟ್ರದಲ್ಲಿ ನಿಮಗೆ ಗುಡ್ಡಾಪುರಕ್ಕೆ ಸಾಕಷ್ಟು ಅಲ್ಲಿ ಬಸ್ಸಿನ ಅನುಕೂಲ ಇದೆ, ಸಿಗ್ತತೆ. ರಾತ್ರಿ 7, 8, 7 ಗಂಟೆ ಮೇಲೆ ಬಸ್ಸಿಲ್ಲ. ವಸ್ತಿ ಬಸ್ 8 ಗಂಟೆಗೆ ಪಾಸ್ ಆಗಿಬಿಟ್ರೆ ಆಮೇಲೆ ಬಸ್ಸಿಲ್ಲ. ಕಾರ್ ಇದ್ದರೆ ಪರವಾಗಿಲ್ಲ. ಅದು ಒಂದು ಮಾತ್ರ ಅಷ್ಟು ಬಿಟ್ಟರೆ ಉಳಿದಿದ್ದು ಯಾವುದೂ ಏನಿಲ್ಲ. ಪೂಜೆ ಮುಗಿಸ್ಕೊಂಡು ಬೆಳಗ್ಗೆ ಎಷ್ಟು ಬೇಗ ಅಂದರೂ ಅಷ್ಟು ಬೇಗ ಬಸ್ಸುಗಳು, ವಸ್ತಿ ಹೋಗಿದ್ದು ಬಸ್ಸುಗಳು ಸ್ಟಾರ್ಟಾಗಿ ಬೆಳಗ್ಗೆ ಹೊರಟು ಬಿಡ್ತಾವೆ. ಬೇಕಾದಷ್ಟು ಬೇಗ ಬೆಳಗಿನ ಪೂಜೆ ಫಸ್ಟ್ ಮಾಡ್ಕೊಂಡು ಬರೋರು ಇದ್ರೂ ಬರ್ಬೋದು, ಒಂದು ಅನುಕೂಲ. ಅಥವಾ ಬೆಳಗ್ಗೆ ಹೋಗಿ ಪೂಜೆ, ಮಧ್ಯಾಹ್ನ ಪೂಜೆ ಮಾಡಿಕೊಂಡು ಸಾಯಂಕಾಲನೂ ಬರ್ಬೋದು, ಏನೂ ತೊಂದರೆ ಇಲ್ಲ. ಬಹಳ ನಂಬಿಕೆಯಿಂದ ನಡ್ಕೊಂಡವ್ರಿಗೆ, ಹೆಣ್ಮಕ್ಳಿಗೆ ಅದು ದೈವಿ ಶಕ್ತಿಯನ್ನು ಕೊಡ್ತದೆ. ಮತ್ತು ಅದರಿಂದ ನಮ್ಮ ಸಹೋದರನ ಮನೆಯಲ್ಲಿ ಅವರು ಬಹಳ ಚೆನ್ನಾಗಿ ಅದರಿಂದ ನಾವು ಉದ್ಧಾರ ಆದ್ವಿ, ನಮ್ಮ ಕೆಲಸಗಳಾದವು, ನಾವು ದೇವಿಗೆ ಬೇಡ್ಕೊಂಡ್ವಿ, ನಾವು ಪೂಜೆ ಮಾಡ್ತೀವಿ ಅಂತ ಎಷ್ಟೋ ವರ್ಷದಿಂದ ಪ್ರತಿ ಶ್ರಾವಣದಲ್ಲಿ 4ನೇ ಗುರುವಾರ ಅವರು ಪೂಜೆಯನ್ನು ಮಾಡ್ತಾ ಬಂದಿದ್ದಾರೆ. ಅದೇ ರೀತಿ ನಾವು ಇವತ್ತು ಬಂದು ಪೂಜೆ ಎಲ್ಲ ನೋಡ್ಕೊಂಡ್ವಿ. ಮುತ್ತೈದೆಯರ ಪ್ರಸಾದ ನಡೀತಾ ಇತ್ತು. ನಂತರ ಏನೈತಿ ನಾವೆಲ್ಲ ಪ್ರಸಾದ ತಗೊಂಡು ಬಹಳ ಸಮಾಧಾನ ಮತ್ತು ಸಂತೋಷದಿಂದ ಬಂದ್ವಿ. ಊಟ ಪ್ರಾರಂಭ ಮಾಡ್ತಾರೆ. ಮುತ್ತೈದೆಯರಿಗೆ ನಮಸ್ಕಾರ ಮಾಡಿದರು ಮನೆ ಮಾಲಕರು. ಈಗ ಎಲ್ಲರೂ ಪ್ರಸಾದ ತಗೊಂತಾರೆ. ನಂತರ ಏನೈತಿ ಉಳಿದವ್ರಿಗೆಲ್ಲ, ಹೆಣ್ಮಕ್ಳಿಗೆ, ಗಂಡು ಮಕ್ಕಳಿಗೆ, ಮಕ್ಕಳಿಗೆ ಎಲ್ಲ ನಂತರ ಊಟದ ಪ್ರಸಾದದ ವ್ಯವಸ್ಥೆ ಆಗ್ತದೆ. ಮತ್ತು ಇದೇ ರೀತಿನ ತಾವು ಕೂಡ ಒಳ್ಳೆಯ ಭಕ್ತಿಯಿಂದ ದಾನಾಪುರ ಗುಡ್ಡಮ್ಮ, ಗುಡ್ಡಾಪುರ ದಾನಮ್ಮನಿಗೆ ಬೇಡಿಕೊಂಡು ತಮ್ಮ ಇಷ್ಟಾರ್ಥ ಸಿದ್ಧಿಗಳನ್ನು ಪೂರೈಸಿಕೊಳ್ಳಬೇಕು ಅಂಥೇಳಿ ನಾವು ಈ ಮುಖಾಂತರ ತಿಳಿಯಪಡಿಸ್ತೀವಿ. ಗುಡ್ಡಾಪುರ ದಾನಮ್ಮ ತಾಯಿ ದೇವಿ ತಮಗೂ ಎಲ್ಲ ಆಯುರ ಆರೋಗ್ಯ ಭಾಗ್ಯ ಕೊಟ್ಟು ಸುಖ ಸಂಪತ್ತನ್ನು ನೀಡಲಿ ಅಂತ ಪ್ರಾರ್ಥಿಸಿ, ತಾಯಿ ದೇವಿಯಲ್ಲಿ ಪ್ರಾರ್ಥಿಸಿಕೊಂಡು ಈ ವಿಡಿಯೋವನ್ನು ಮುಗಿಸ್ತೀವಿ. ಸಬ್ಸ್ಕ್ರೈಬರ್ ಆಗಲಿಕ್ಕೆ ತಮ್ಮಲ್ಲಿನೂ ಕೂಡ ಒಂದು ವಿನಂತಿ ಮಾಡ್ಕೊತೀವಿ. ನಾವು ಪ್ರತಿಯೊಂದು ವಿಡಿಯೋದಲ್ಲಿ ಸಾಧ್ಯವಾದಷ್ಟು ಕೆಲವು ಹೊಸ ವಿಷಯಗಳನ್ನು ಅಥವಾ ತಮಗೆ ತಿಳಿದಿರೋದನ್ನು ತಮ್ಮ ನೆನಪಿಗಾಗಿ ಮತ್ತೊಂದು ಸಾರಿ ನಾವು ಒಂದು ವಿಷಯಗಳನ್ನು ತಂದು ತಮಗೆ ಸಲ್ಲಿಸ್ತೀವಿ ಅಂತೇಳಿ ತಮಗೆ ನಾವು ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೀವಿ. ನಮಸ್ಕಾರ.